ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ಬಂದು ನಾವು ದೊಡ್ಡಬಳ್ಳಾಪುರ ತಾಲೂಕಿನ ಕೊನಘಟ್ಟ ಗ್ರಾಮ ಪಂಚಾಯತಿಗೆ ಸೇರಿದಂಥ ಈ ಲಿಂಗನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಇವತ್ತು ಈ ಲಿಂಗನಹಳ್ಳಿಯ ಗ್ರಾಮದಲ್ಲಿ ವಿಶೇಷವಾಗಿ ಪುರಾತನವಾದಂಥ ಸುಮಾರು ವರ್ಷಗಳ ಹಿಂದಿನ ಹಳೆಯ ಚರಿತ್ರೆ ಇರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿನ ಅರ್ಚಕರು ಹೇಳುವ ರೀತಿಯಲ್ಲಿ ಇದು ಮುಂಚೆ ಚೆನ್ನಕೇಶವ ದೇವಾಲಯ ಆಗಿತ್ತು ಅಂತ ಹೇಳುವಂತಹ ಒಂದು ಪ್ರತೀತಿ ಇದೆ. ಇಲ್ಲಿರುವಂತಹ ಚೆನ್ನಕೇಶವನ ವಿಗ್ರಹವನ್ನು ಎಲ್ಲೋ ತೆಗೆದುಕೊಂಡು ಹೋಗಿ, ಕದ್ಕೊಂಡು ಹೋಗಿ ಬೇರೆ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ಪ್ರತೀತಿ ಇದೆ ಇಲ್ಲಿ. ಹಾಗಾಗಿ ಇವತ್ತು ಆ ಆಂಜನೇಯ ಯಾರು ಚೆನ್ನಕೇಶವ ದೇವಾಲಯ ಇರುವಂತಹ ಆ ದೇವಾಲಯ ಏನು ಹಳೇದಿದೆ ಅದರಲ್ಲಿ ಇವತ್ತು ವಾಸಕ್ಕಿದ್ದಾರೆ. ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಈ ಪುರಾತನವಾದಂಥ ಇತಿಹಾಸ ಇರುವಂತಹ ಈ ದೇವಾಲಯ ಇವತ್ತು ನಾವು ದೊಡ್ಡಬಳ್ಳಾಪುರ ಸ್ವಚ್ಛತಾ ಸಮಿತಿಯಿಂದ, ದೊಡ್ಡಬಳ್ಳಾಪುರ ದೇವಾಲಯ ಸ್ವಚ್ಛತಾ ಸಮಿತಿಯಿಂದ ಇವತ್ತು ಇದನ್ನೆಲ್ಲ ಸ್ವಚ್ಛತಾ ಕಾರ್ಯವನ್ನು ಅಭಿಯಾನ ಮಾಡ್ತಾ ಇದ್ದೇವೆ. ಇವತ್ತು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇಲ್ಲಿನ ಲಕ್ಷ್ಮೀಪತಿ ಎಂಬಂಥವರು ಬಂದು ನಮಗೂ ಸಹಕಾರ ಕೊಟ್ಟು ಇವತ್ತು JCB ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಪಂಚಾಯಿತಿಯವರು ಕೂಡ ನಮಗೆ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ಈ ದೇವಾಲಯದ ಸ್ವಚ್ಛತೆಯನ್ನು, ಸಂಪೂರ್ಣ ಸ್ವಚ್ಛತೆಯನ್ನು ನಾವು ಒಂದು ದಿವಸ ನಾವು ಕಾರ್ಯಾಚರಣೆ ಮಾಡಿದ್ವಿ ಅಂತಂದರೆ ಆ ದೇವಸ್ಥಾನ ಪೂರ್ತಿ ಸ್ವಚ್ಛ ಆಗಬೇಕು. ಇದು ಒಂದು ದಿವಸ ನಾವು ಮಾಡೋದು, ತಿರ್ಗಾ ನಾಳೆ ದಿವಸ ಇನ್ನೊಂದು ದಿವಸ ಬರೋದು, ಈ ಕಥೆನೇ ಆಗಬಾರ್ದು ಅಂಥೇಳಿ ಇವತ್ತು ಪೂರ್ತಿಯಾಗಿ ಈ ದೇವಾಲಯವನ್ನು ಸ್ವಚ್ಛತೆ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಸುಮಾರು ಕಲ್ಲುಗಳು ಹಾಕಿದ್ದಾರೆ. ಪಂಚಾಯಿತಿಯವರು ಯಾವ್ಯಾವುದೋ ಕಲ್ಲುಗಳೆಲ್ಲ ತೊಗೊಂಬಂದಲ್ಲಿ ಹಾಕಿದ್ದಾರೆ. ಆ ಕಲ್ಲುಗಳನ್ನೆಲ್ಲ ಪೂರ್ತಿಯಾಗಿ ಒಂದು ಕಡೆಗೆ ಹಾಕಿ ಈ ದೇವಸ್ಥಾನದ ಹಿಂಭಾಗ ನಾಳೆ ದಿವಸ ದೇವತಾ ಕಾರ್ಯಗಳನ್ನು ಮಾಡೋದಕ್ಕೆ, ದಸರಾ ಉತ್ಸವಗಳನ್ನು ಮಾಡೋದಕ್ಕೆ, ನಮ್ಮ ಪ್ರತಿ ವಾರದ ಏನು ಪ್ರತಿ ತಿಂಗಳಲ್ಲಿ ಬರುವಂತಹ ಹಬ್ಬಗಳೇನು ಬರುತ್ತೆ ಎಲ್ಲ ಹಬ್ಬಗಳನ್ನು ಇಲ್ಲಿ ಆಚರಣೆ ಮಾಡ್ಬೋದು. ಗಣೇಶನನ್ನು ವಿಜೃಂಭಣೆಯಿಂದ ಕೂಡಿಸಿ ಊರವರೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಜಾಗ ಆಗಲಿ ಅಂತೇಳಿ ಇವತ್ತು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ.
ವೀರಾಂಜನೇಯ ಅಂತೇಳಿ.
ಇದು
ಇವರು ರಾಮ, ಲಕ್ಷ್ಮಣ, ಸೀತೆ. ಮತ್ತೆ ಆ ಕಡೆ ಆಂಜನೇಯ, ಈ ಕಡೆ ಆಂಜನೇಯ ವಿಗ್ರಹಗಳವು. ಆಯಪ್ಪ ನೆಲೆದೇವರು.
ಮಾಡ್ತಿದ್ದವರು ಅಂತೆ ಹಿಂದಿನ ಹಿಂದಿನ ಕಾಲದಲ್ಲಿ. ಅವರು ಮಠಕ್ಕೆ ಸೇರಿಬಿಟ್ಟು ಇದು ಇಲ್ಲಿ ಚಂದ್ರಾಜ ಬೆಟ್ಟ ಅಂತಿದೆ ನಂದಿ ಬೆಟ್ಟದ ಹತ್ರ.
ಹೌದು.
ಆ ಗವಿಯಲ್ಲಿ ಹೋಗಿ ಸೇರ್ಕೊಂಡ್ರಂತೆ. ಈಗ ಅಲ್ಲಿ ಇಲ್ಲ, ಮತ್ತೆ ಅಲ್ಲಿ ಚಳ್ಳಗುರ್ಕೆ, ಬಳ್ಳಾರಿ ಹತ್ರ. ಚಳ್ಳಗುರ್ಕೆಯಲ್ಲಿದ್ದಾರೆ.